ಶ ಸರಿ ಆತ ಸರಿ. ಶ ಸರ್ಕ ಸರ್ಕ. ಈ ಆಕಳುಗಳು ಸಲುವಾಗ ಸಾಕಾಗೋಯ್ತು ನೋಡೇನ. ಸಗಣಿ ಹಾಕ್ತಾವ, ಅದ್ರ ಮೇಲೆ ಕುಂದಿರ್ತಾವ, ಮತ್ತೆ ನಿಂದ್ರದು ಕುದ್ರದು ಎಲ್ಲ ಅದ್ರ ಮೇಲೆ ಮಾಡ್ತಾವ. ಹುಲ್ ಹಾಕಿದ್ರು ಮತ್ತೆ ಅದ್ರ ಮೇಲೆ ಹಾಕ್ಯಂತ ತಿಂದ್ಬಿಡ್ತಾವ. ಸರ್ಕತ್ತ ಶಾಂತಕ್ಕ, ಏನು ಆಕಳಿಗೆ ಹುಲ್ ಹಾಕತ್ತಿದ್ದೇನಾ? ಹ್ಞೂ ಪರಕ ಬಾ. ಹ್ಞೂ ಹಾಕಕತ್ತಿದ್ನೆ ಬಾ. ನಮ್ಮ ಮನೆಯವರು ಹಾಕ್ತೇನೆ ಅಂತ ಅಂದ್ರು. ಅವರು ಏನೋ ಹೊಲದಾಗ ಯಾವ್ದೋ ಮಿಷನ್ ಬಂದತಿ ಅಂತಂದು ಹೋದ್ರವ. ಹಾಗಾಗಿ ನಾನು ಹಾಕೋಣ ಅಂತಂದು ಬಂದೆ. ಬಾ, ಇಲ್ಲೇ ನಿಂತಿಲ್ಲ, ಬಾ ಒಳಗೆ ಹೋಗೋಣ ನೀನು, ಬಾ ಒಳಗೆ ಹೋಗೋಣ ಬಾ. ಹ್ಞೂ ಇರಲಿ ಶಾಂತಕ್ಕ, ನಡಿಯವ. ಈ ಏಟ್ ಹೇಳತ್ತಿ ಅಂದ್ರೇನು, ನಡಿ ಒಳಗೆ ಹೋಗೋಣ ನಡಿ. ಹ್ಞೂ ಪರಕ ಚಹಾ ಕುಡಿಯ ಒಂದು ಕಪ್. ನಮ್ಮ ತಂಗಿ ಅದಾಳ ತಡಿವ, ಕರಿತೇನಕಿನ್ನ ಏನು ಮಾಡಾಕತ್ತಾಳೆ ಏನ? ನೀಲ, ಏನಿಲ್ಲ, ಒಂದು ಕಪ್ ಚಹಾ ತಗೊಂಬ, ಪರಕ್ ಬಂದಾಳ. ಇರ್ಲಿ ಬಿಡ ಶಾಂತಕ್ಕ. ಅದನವ ಇದನ್ನ ಚೀಟಿ ಹಾಕೋದ ಮಾತಾಡೋಣ ಅಂತಂದು ಬಂದೆ. ಏನು ಹದಿನೈದು ಮಂದಿ ಕುಡ್ಯಾರ ಈಗ. ಮತ್ತು ನೀನು ಹೆಸರು ಹಾಕ್ತೇನೋ? ಹೋದ್ ಸರಿ ಹಾಕಿದ್ದೆಲ್ಲ ಚಲೋ ಆಗಿತ್ತು ಸಲ. ಎದಕ್ಕಾರ ಹಾಕೋವ, ಸುಮ್ಮನೆ ಕೈಯಾಗಿದ್ರೆ ರೊಕ್ಕ ಬಳಸಿಕೋವುದಿಲ್ಲ. ಹಂಗಾಗಿ ಹಾಕೋಣ ಅಂತಂದು ನಾನು ನಿನ್ನ ಹೆಸರು ಬರ್ಸಿದ್ದೆ, ಶಾಂತಕ್ಕನ ಹಾಕ್ತಾ ತಗೋರಿ ಅಂತಂದು. ಮತ್ತು ಅದಕ್ಕೆ ಕೇಳೋಣ ಅಂತಂದು ಬಂದೆ. ಹಾಕ್ತಿದ್ದಿಲ್ಲ? ಹೌದೇನಾ? ಇಲ್ವಾ, ಈ ಸರಿ ಯಾಕ ಭಾಳ ಖರ್ಚು ಜಾಸ್ತಿ ಆಗ್ಬಿಟ್ಟೈತಿ ಮನೇದು. ಹಾಂ ನೋಡ್ತಾನೆ ತಡಿ, ಹೇಳ್ತಾನೆ ನಿನಗೆ. ಅಂದಂಗೆ ಅಡಿಗೆಲ್ಲ ಆಗಿತ್ತೇನ ಪರಕ? ಅಡಿಗೆಲ್ಲ ಮಾಡ್ಕೊಂಡ ಬಂದೇನ. ಹ್ಞೂ ಬೆಳಗ್ಗೆ ದೌಡ ಇದ್ದಿದ್ನೇವ ಇವತ್ತು. ರಾತ್ರಿ ನಮ್ಮ ಮೊಸರು ತಿಕ್ಕಿಟ್ಟಿರ್ತಾನೆ, ಮತ್ತು ಹುಡುಗರು ಮತ್ತು ನಮ್ಮ ಮನೆಯವರು ಎಲ್ಲರೂ ಹೋಗಾರಲ್ವ, ಮತ್ತು ಹುಡುಗರು ದೌಡ ಹೋಗವ. ಹಂಗಾಗಿ ಮತ್ತು ಬೆಳಗ್ಗೆ ಎದ್ದು ಊಟ ಕಸ ಮೊಸರು ಮಾಡ್ಕೊಂಡು ಬಾಲ್ ಕಸ ಎಲ್ಲ ಹೊಡ್ಕೊಂಡು ಒಂದಿಟ್ಟು ಚಪಾತಿ ಪಲ್ಯ ಅದನ್ನ ಮಾಡಿದ್ನೆ, ತಗೊಂಡು ತಿಂದು ಹೋದ್ರು. ಹಾಂ ಈಗ ಇದ್ದಿದ್ದು ಒಂದಿಟ್ಟು ಕೆಲಸ ಇತ್ತ, ಮುಗಿಸ್ಕೊಂಡು ಹೋಗಿ ಮೈಗೆ ಸ್ನಾನ ಗಿನ ಜಳಕ ಎಲ್ಲ ಮುಗಿಸ್ಕೊಂಡು ತಿಂದೆ ನಾನು ಒಂದೆರಡು ಚಪಾತಿ ತಿಂದೆ. ಹಾಗಾಗಿ ಹೋಗ್ಬರಂತಡಿ ಮತ್ತು ಶಾಂತಕನ ಕೇಳ್ಕೊಂಬರೋಣ ಅಂತಂದು ಬಂದೆವ. ಹಾಗಾಗಿ ಮತ್ತು ಕೇಳೋಣ ಅಂತ ಬಂದೆ. ನೋಡು ಮತ್ತೆ ಹೆಂಗೆ ಮಾಡ್ತಿ. ನಿಂದು ಕೆಲಸ ಎಲ್ಲ ಆಗಿತ್ತನ ಶಾಂತಕ? ಹ್ಞೂ ಆರಾಮದಿರಿ ಪರಕರೆ? ತಗರಿ ಚಾ ಕುಡೀರಿ. ಹ್ಞೂ ಆರಾಮದನವ, ನೀನು ಆರಾಮದಿಯಾ? ಹ್ಞೂ ಮತ್ತೆ ಹೆಂಗ ನೀಲ, ಕೆಲಸ ಎಲ್ಲ ಆಗಿತ್ತನ ನಿಂದು? ಶಾಂತಕ ಹೊರಗ ಇದ್ಲವ, ನೀ ಒಳಗೆ ಮಾಡಾಕ್ತಿದ್ನೇನ ಅನ್ಕಂಡೆ. ಅಡಿಗೆಲ್ಲ ಆಗಿತ್ತನಲ್ಲೇ? ಹ್ಞೂ ಪರಕ, ಈಗ ಅದ ಶಾ ಅಕ್ಕಾರ ಹೊರಗ ಒಂದಿಟ್ಟು ಇದನ್ನು ಹಾಕಿ ಬರ್ತಾನೆ ಅಂದ್ರೆ ನಾನು ಒಂದಿಷ್ಟು ರೊಟ್ಟಿ ಸುಟ್ನೆವ. ಒಂದಿಷ್ಟು ರೊಟ್ಟಿ ಸುಟ್ಟು ಪಲ್ಯ ಗಿಲ್ಲೆ ಮಾಡಿದ್ನೆ. ಮತ್ತು ಹೊಲಕ್ಕೆ ತಗೊಂಡು ಹೋಗೋರು ಹೋದ್ರಲ್ಲ, ಹ್ಞೂ ಮಾಡಕತ್ತಿದ್ದೆ. ಒಳಗೆ ಇನ್ನೊಂದಿಟ್ಟು ಕೆಲಸ ಇತ್ತು, ಹಂಗಾಗಿ ಮುಗ್ಸಕತ್ತಿದ್ದೆ. ನಿಂದೆಲ್ಲ ಆಗಿತ್ತನಲ್ಲೇ ಪರಕ? ಹ್ಞೂ ಹ್ಞೂ ಎಲ್ಲ ಕೆಲಸ ಮುಗಿಸ್ಕೊಂಡ ಬಂದೆ. ಹಾಗಾಗಿ ಮತ್ತೆ ನೀ ಏನಾರ ಹಾಕ್ತೇನ ಚೀಟಿ ಗಿಟಿ? ಇಲ್ಲ ಪರಕ, ನಮಕ್ ಹಾಕ್ತಾಳಲ್ಲ ತಗೋರಿ. ಮತ್ತು ನಾ ಏನು ನಮಕ್ಕೇನು ಬೇರೆ, ಆಕಿನ ಹಾಕ್ತಾಳಲ್ಲ. ಅಂದಂಗೆ ವಿಡಿಯೋಸ್ ನಿನ್ನೆ ಒಂದು ನಾಲ್ಕೈದು ದಿವಸ ಹಾಕಿದ್ರಲ್ರಿ, ಊರಿಗೆ ಹೋಗಿದ್ದೆ, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ವೀಡಿಯೋಸಿಗೆ ಸಪೋರ್ಟ್ ಭಾಳ ಚಲೋ ಮಾಡತ್ತೀರಿ, ಇನ್ನೊಂದು ಸ್ವಲ್ಪ ಚ ಸಪೋರ್ಟ್ ಮಾಡಿರಿ, ವೀಡಿಯೋಸ್ ಫುಲ್ ನೋಡಿರಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡ್ಲಿಕ್ಕೆ ಭಾಳ ಪ್ರಯತ್ನ ಪಡ್ತಾನೆ ರೀ. ನಂದಂಗೆ ವೀಡಿಯೋಸಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಅಷ್ಟೇ ರೀ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ ಜಾಸ್ತಿ.